ಸೊ ಒಂದು ನಿಮಿಷ.
ಹರ್ಷ.
ಸರ್, ಲೆಗ್ ರೈಸ್ ಮಾಡ್ತಿದ್ದೀವಲ್ಲ.
ಹಾ.
ಸರ್, ಇದು ಪ್ರೆಸ್ ಆದಾಗ ಫ್ಯಾಟ್ ಬರ್ನ್ ಆಗುತ್ತಾ ಇಲ್ಲಿ ಪ್ರೆಸ್ ಆದಾಗ?
ಹರ್ಷ, ಇದು ಫ್ಯಾಟ್ಗೆ ವರ್ಕೌಟ್ ಅಲ್ಲ ಕಣೋ, ನಿನ್ ಲೋವರ್ ಆ್ಯಬ್ ಮಸಲ್ಗೆ ವರ್ಕೌಟ್ ಮಾಡ್ತಾ ಇರೋದು. ನಿನಗೆ ಎತ್ತೋದಕ್ಕೆ ಲೋವರ್ ಆ್ಯಬ್ ಮಸಲು ಎಂಗೇಜ್ ಆಗುತ್ತೆ, ಆಯ್ತಾ? ಮೇಲ್ಗಡೆ ಇರೋ ಫ್ಯಾಟು ಮೂವ್ ಆಗುತ್ತೆ ಕಣೋ, ಅದು ಬರ್ನ್ ಆಗೋದಿಲ್ಲ. ನಿನ್ಗೆ ಇದು ಪ್ರೆಸ್ ಮಾಡಿ ಬರ್ನ್ ಆಗೋದಿದ್ರೆ ನಿಮ್ ಯಾರ ಹತ್ರನಾದ್ರೂ ಹಾಗೆ ಪ್ರೆಸ್ ಮಾಡಿಸ್ಕೋಬೋದಿತ್ತು. ಕೂತ್ಕೊಂಡೇ ಪ್ರೆಸ್ ಮಾಡ್ಬೋದು. ಅದನ್ನ ಪ್ರೆಸ್ ಮಾಡಿದ್ರೆ ಬರ್ನ್ ಆಗೋದಿಲ್ಲ. ನಿನಗೆ ಲೆಗ್ ರೈಸ್ ಮಾಡ್ತಾ ಇರೋದು ಲೋವರ್ ಆ್ಯಬ್ ಮಸಲ್ಲು ಟ್ರೈನ್ ಆಗ್ತಾ ಇರೋದು, ಆಯ್ತಾ?
ಹಾಂ ಸರ್.
ನೀನು fatburn ಮಾಡ್ಬೇಕಂತಂದ್ರೆ ನೀನು ಏನು ಡಯಟ್ ಮಾಡ್ತಿ, ನಿನ್ ಲೈಫ್ ಸ್ಟೈಲು ಅದ್ರ ಮೇಲೆ ಡಿಪೆಂಡ್ ಅದು.
ಹಾಂ ಸರ್.
ಹಾಂ, ಡೆಫಿಸಿಟ್ ಡಯಟ್ ಮಾಡಿದಾಗ ನಿಂಗೆ ಫ್ಯಾಟ್ ಲಾಸ್ ಆಗುತ್ತೆ. ನಿನಗೆ ಏನೇ ಹಿಂಗೆ ಕ್ರಂಚಸ್ ಮಾಡಿದ್ರು ಒಳಗಡೆ ಇರೋ ಆ್ಯಬ್ ಮಸಲ್ಲು ನಿನಗೆ ಎಂಗೇಜ್ ಆಗೋದು, ಮೇಲ್ಗಡೆ ಇರೋ ಫ್ಯಾಟ್ ಅಲ್ಲ. ನಿನ್ ಸೈಡ್ ಬೆಂಡ್ ಮಾಡಿದ್ರು ಅಷ್ಟೇ ಆಬ್ಲಿಕ್ ಮಸಲ್ ಎಂಗೇಜ್ ಆಗುತ್ತೆ. ಇಲ್ಲಿರೋ ಫ್ಯಾಟ್ ಎಂಗೇಜ್ ಆಗೋದಿಲ್ಲ, ಒಳಗಡೆ ಇರೋ ಮಸಲ್ ಎಂಗೇಜ್ ಆಗೋದು, ಆ ಮಸಲ್ ಟ್ರೈನ್ ಆಗೋದು.
ಹಾಂ ಸರ್, ಗೊತ್ತಾಯ್ತು ಸರ್.
ಗೊತ್ತಾಯ್ತಾ? ಪ್ರೆಸ್ ಆದ್ರೆ ನೀನು ಹಾಗೆ ಪ್ರೆಸ್ ಮಾಡ್ಕೋಬಹುದು, ಕೂತ್ಕೊಂಡೇ ಪ್ರೆಸ್ ಮಾಡ್ಕೋಬಹುದು. ಅದು ಪ್ರೆಸ್ ಆದ್ರೆ ಬರ್ನ್ ಆಗೋದಿಲ್ಲ. ಒಳಗಡೆ ಇರೋ ಮಸಲ್ ಟ್ರೈನ್ ಆಗ್ತಾ ಇರುತ್ತೆ. ಹಾಂ ಕೊಡು.
Thank you sir.